ಏನಾಗಬೇಕಂದ್ರೆ ಸ್ವಲ್ಪ ಜೇನು ನೊಣದ ಬುದ್ಧಿ ಕಲಿಬೇಕಂದ್ರೆ ಹೂವಿನ ಮೇಲೆ ಕೂತ್ಕೋ ಬುದ್ಧಿ ಸ್ವಲ್ಪ ಕಲಿಬೇಕು. ಯಾಕೋ ಇತ್ತೀಚೆಗೆಲ್ಲ ನೊಣ ಆಯ್ತವ್ರೆ, ತಿಪ್ಪೆ ಮೇಲೆ ಕೂತ್ಕೋ ಜಾಸ್ತಿ ಆಯ್ತು. ಅದೆಲ್ಲ ಒಳ್ಳೇದು ಕೇಳಲ್ಲ. ನೆನ್ನೆ ಬೆಳಗ್ಗೆ ಎರಡು ಪೋಸ್ಟ್ ನೋಡಿದೆ ನಾನು. ಯಾರೊಬ್ಬ ಹಾಕಿದ್ದ, ಭಾರತೀಯ ಅಂಚೆ ಇಲಾಖೆನಲ್ಲಿ ಕೆಲ್ಸಕ್ಕೆ ಕರೆದವ್ರೆ, ಯಾರಾದರೂ ವಿದ್ಯಾರ್ಥಿಯರು ಹುಡುಗರು ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಅರ್ಜಿ ಹಾಕಿ ಅಂತ ಒಂದು ಪೋಸ್ಟ್ ಹಾಕಿದ್ದ. ಅವನು ಹಾಕಿ 3 ದಿನ ಆಗದೆ 5 ಜನ ಶೇರ್ ಮಾಡೋರು ಅದನ್ನ. ಇನ್ನೊಬ್ಬ ಒಂದು ಪೋಸ್ಟ್ ಹಾಕಿದ್ದ, ಗಿಲ್ಲಿ ಗೆದ್ಬಿಟ್ಟು 30 ಲಕ್ಷಕ್ಕೆ 20 ಎಕರೆ ತೋಟ ತಗೊಂಡವನೇ ಅಂತ. 1,000 ಜನ ಪೋಸ್ಟ್ ಮಾಡ್ಬಿಟ್ಟವ್ರೆ. ಅಲ್ಲ, 30 ಲಕ್ಷಕ್ಕೆ 20 ಎಕರೆ ತೆಂಗಿನ ತೋಟ ಬಂದಿದೆ ಅಂತಾರೆ, ಯೋಚನೆ ಮಾಡ್ಬೇಕೋ ಬೇಡವೋ? ಎಷ್ಟು ಮಟ್ಟದ ಜನ. ಅಲ್ಲೂ ಕೆಲವರು, ಓ ಒಳ್ಳೆ ದುಡ್ಡು ಮಾಡಾಕ್ಬಿಟ್ಟ, ಒಳ್ಳೆ ದುಡ್ಡು ಮಾಡಾಕ್ಬಿಟ್ಟ, ಅವ್ನು ಯಾರು ಹಾಕವನೆ, ನನಗೊಂದು 100 ಎಕರೆ ಕೊಡಿಸ್ಲ ಅವನೇ, ಅವನ್ ನೀನು ನನ್ನ ಮಗನೇ. 30 ಲಕ್ಷಕ್ಕೆ 20 ಎಕರೆ ತೆಂಗಿನ ತೋಟ ಯಾರು ಕೊಟ್ಟರು? ಪಾಪ ಅವನ ಪಾಡಿಗೆ ಆ ಹುಡುಗ ಏನೋ ಅವನ ಕಷ್ಟ ಅವನಿಗೆ, ನಿಮ್ಗೇನ್ರು ಬಂದಿರೋದು. ಇನ್ನೊಬ್ಬ ಬೇರೆ, ನಾನು ಅಚ್ಚಿ ಹಾಕ್ಸ್ಕೊಂಡಿನಿ, ನಮ್ಮ ಮನೆಗೆ ಬರಲಿಲ್ಲ ಅಂತ ಹಾಕ್ಸ್ಕೊ ಅಂತ ಹೇಳಿದ್ ನಾನು ಫೋನ್ ಮಾಡಿ ಅವನ್ನ. ಎಲ್ಲೋ ಬಂದು ಹುಡುಗಿಟ್ ಕೊಟ್ಟಾನೇನೋ ಅಂತ ಹಾಕ್ಸ್ಕೊಬಿಟ್ಟವ್ ಇವನು. ಎಲ್ಲೋ ಹೆಂಗೋ ಹೆಸರು ಮಾಡ್ತಾವನೆ, ನಾನು ಅಚ್ಚಿ ಹಾಕ್ಸ್ಕೊಬಿಟ್ರು 1 ಲಕ್ಷ ಬಂದು ಕೊಡ್ತಾನೆ ಅಂತ ತಿಳ್ಕೊಬಿಟ್ಟವನು. ಬಡವ್ರ ಹುಡುಗ ಹೆಂಗೋ ಗೆದ್ದವನೆ, ಅವ್ನು ದುಡ್ಡು ಹಂಚ್ಬೇಕು ಅಂದ್ರೆ ಎಲ್ಲರೂ ನಾಳೆ ಒತ್ತರಕ್ಕೆ ಹಾಕ್ಸ್ಕೊಂಡು ನಿಂತ್ಬಿಡ್ತಾರೆ 500 ಜನ. ಆಮೇಲೆ ಮನೆ ಮಾರ್ಬಿಟ್ಟು ಕೊಡ್ಬೇಕಾಯ್ತು ದುಡ್ಡ. ಅಭಿಮಾನ ಅಂದ್ರೇನು? ಅಭಿಮಾನ ಅಂದ್ರೆ ನಾನು ಪ್ರೀತಿಸುವಂಥವ್ರು ಎಲ್ಲೋ ಚೆನ್ನಾಗಿರ್ಲಿ ಅಂತ ಬಯಸೋದು. ಇವ್ರ ದುರಭಿಮಾನ ಏನು? ನಾನು ಹಂಗ ನೀವನಲ್ಲಿ ಬಾ ನಮ್ಮ ಮಟ್ಟಿಗೆ ನೀನು ಅಂತ, ಬಾ ನಂಗೆ ಕಾಸು ಕೊಡು ಅಂತ, ಇದು ದುರಭಿಮಾನ ಅಂತ ಯೋಚಿಸ್ಬೇಕು ಬಂಧುಗಳೇ. ಕೆಟ್ಟದ್ದನ್ನು ಹರಡೋ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟದೆ. ಒಳ್ಳೇದೊಂದು ಪೋಸ್ಟ್ ಹಾಕಿದ್ರೆ ಅದನ್ನ ಶೇರ್ ಮಾಡುವ, ಅದಕ್ಕೆ ಕಾಮೆಂಟ್ ಮಾಡುವ, ಅದು ಒಳ್ಳೇದ ಹಿಂಗೆಲ್ಲ ಇಲ್ಲ. ಸುಳ್ಳು. ಈಗ ಬೇರೆ ಅದು ಹೊಸ ತಂತ್ರಜ್ಞಾನ ಒಂದು ಬಂದ್ಬಿಟ್ಟದೆ, ಎಲ್ಲ ಸುಳ್ಳು ಸುಳ್ಳೆಲ್ಲ ವಿಡಿಯೋಗಳು ಮಾಡಾಕ್ಬಿಡ್ತಾರೆ. ಪರಾಮರ್ಶೆ ಮಾಡಬೇಕು. ಒಂದು ಸತ್ಯ ಏನು ಗೊತ್ತಾ? ಕೆಟ್ಟದ್ದನ್ನು ಹೇಳೋದು ಒಂದು ಕರ್ಮ ಆದ್ರೆ ಆ ಕೆಟ್ಟದ್ದನ್ನು ಹಂಚೋದು ಇನ್ನೂ ದೊಡ್ಡ ಕರ್ಮ. ಈಗ ಮೊಬೈಲ್ ಮೂಲಕ ಹಂಚ್ಬಿಟ್ರೆ ದೊಡ್ಡ ಸಾಮಾಜಿಕ ಅಪಾಯ ಅದು. ಆಲೋಚನೆನೇ ಮಾಡ್ತಾ ಇಲ್ಲ ನಾವು. ಆಲೋಚಿಸುವ, ವಿವೇಚಿಸುವ, ಒಬ್ಬ ವ್ಯಕ್ತಿಯನ್ನ ದೂರದಿಂದ ನೋಡಿ ಅಭಿಮಾನ ಪಡುವ, ಆ ಹುಡುಗ ಚೆನ್ನಾಗಿರ್ಲಿ, ಇನ್ನೂ ಬೆಳವಣಿಗೆ ಆಗಲಿ, ಇನ್ನೂ ಅವನ ಕೀರ್ತಿ ಮುಗಿಲೆತ್ರಕ್ಕೆ ಬರಲಿ, ಅವನು ನೋಡಿ ಸಂತೋಷ ಪಡು. ಕಲೆಗೆ ಯಾವ್ದ್ರಿ ಜಾತಿ ಕುಲ? ದುರ್ಯೋಧನ ಎಷ್ಟು ಚೆನ್ನಾಗಿ ಮಾಡ್ದ ಗೊತ್ತಾ ಅಂತಾರೆ, ಅವನು ಯಾವ ಜಾತಿ ಅವನು ತುಡ್ಕೋಕಾದದ. ಕೃಷ್ಣ ಹೆಂಗ್ ಮಾಡ್ದ ಮಳವಳ್ಳಿಲಿ ಅಂತಾರೆ, ಆ ಕೃಷ್ಣ ಯಾವ ಜಾತಿ ಅವನು ತುಡ್ಕೋಕಾದದ. ಮೊದ್ಲು ಇದೊಂದು ಮುಸುಕಿಂದ ಹೊರಗೆ ಬರೋದು ಮೊದಲು ಕಲಿಬೇಕು ನಾವು. ಇಲ್ಲದೆ ಹೋದ್ರೆ ಬಹಳ ಕಷ್ಟ ಆಗುತ್ತೆ ಬಂಧುಗಳೇ, ಬಹಳ ಕಷ್ಟ ಆಗುತ್ತೆ. ನಮ್ಮವ್ರು ಏನ್ ಮಾಡಿದ್ರು ಸರಿ ಅನ್ನೋದು, ಇನ್ನೊಬ್ಬ ಏನ್ ಮಾಡಿದ್ರು ತಪ್ಪು ಅನ್ನೋದು, ಇನ್ನೊಬ್ಬ ಮಾಡಿದ್ರು ಒಪ್ಕೊಳಕ್ ರೆಡಿ ಇಲ್ಲ, ನಮ್ಮವನ್ ಏನೇ ಮಾಡಿದ್ರು ಪರವಾಗಿಲ್ಲ ಅನ್ನೋದು, ಇದೊಂದು ಕೆಟ್ಟತನ ಬಿಟ್ಬಿಟ್ಟು ಯಾರಾದ್ರೆ ಅಂದ್ರಿ ತಮ್ಮನ್ನೇ ಅಣ್ಣ ಕತ್ಕೂದ್ ಹಾಕದ್ನಪ್ಪ, ಏನ್ ಬೇರೆ ಜಾತಿಯಿಂದ ಬಂದಿದ್ದ ಒಂದ್ ಕೂಡ ತಮ್ಮನೇ ಅಲ್ವಾ ಅವನು?
ಏನ್ ಮಾಡೋದು ನೋಡಿ. ಇವತ್ತು ಬೆಳಗ್ಗೆ ಒಂದು ಪೋಸ್ಟ್ ನೋಡಿದೆ, ತೆಲಂಗಾಣ ಜಿಲ್ಲೆ ನಿಜಾಮುದ್ದೀನ್ ಜಿಲ್ಲೆನಲ್ಲಿ, ತೆಲಂಗಾಣ ರಾಜ್ಯದಲ್ಲಿ ನಿಜಾಮುದ್ದೀನ್ ಅಂತ, ಅಲ್ಲಿ 3 ಜನ ಮಕ್ಕಳಂತ ಅವನಿಗೆ. ಅಲ್ಲೊಂದು ಕಾನೂನು ಮಾಡಿದಾರಂತೆ, ಗ್ರಾಮ ಪಂಚಾಯತಿ ನಿಂತ್ಕೋರಿಗೆ ಇಬ್ಬರೇ ಮಕ್ಳಿರ್ಬೇಕು ಅಂತ. ಅವನು ಎಂಥ ಪಾಪಿ ಅಂದ್ರೆ 6 ವರ್ಷದ ಹೆಣ್ಮಗ ತಗೋ ಕಾವಲಿಗೆ ತಳ್ಳಿಬಿಟ್ಟವನೆ ಎಲೆಕ್ಷನ್. ಎಷ್ಟು ರಾಜಕೀಯದ ಹುಚ್ಚು ಬಂದು ಕೂತಿದ್ರು ಎಲ್ಲ ಪುಣ್ಯಾತ್ಮರಿಗೆ. ರಾಜಕಾರಣ ಅಂದ್ರೆ ಸಮಾಜ ಸೇವೆ ಮಾಡೋಕೆ ಅಂತ ತಿಳ್ಕೊಂಡಿಲ್ಲ ಅವರು, ಸಮಾಜ ಸೇವಕೆ ಅನ್ಕೊಂಡಿಲ್ಲ ಅವರು, ಅದೊಂದು ಮತ್ತು ಬಂದಂಗೆ ಅಂತ ತಿಳ್ಕೊಂಬಿಟ್ಟ. ಹೆತ್ತ ಮಗಳನ್ನ ಕೊಂದ್ಬಿಟ್ಟು ಬಂದವನ್ ಪಾಪಿ. ಈಗ ಒಳ್ಳೆ ಜೈಲ್ನೇ ಸೇರ್ಕೊಂಡು ಅವ್ನು ಬಿಗಿಯಾಗಿ ಅಚ್ಚುಕಟ್ಟಾಗಿ. ಕರುಣೇನೇ ಇಲ್ಲದೆ ಹೋಯ್ತಲ್ಲ ಅಂತ ಯೋಚಿಸ್ಬೇಕಾದ್ದು. ಆ ಕಂದ ನೋಡಿ, ಯಾರಾದ್ರೂ ಆ ಮಗುನ್ ಸಾಯ್ಸಕ್ ಬಂದ್ರೆ ಅಪ್ಪನೇ ಅಂತ ಕೂಗ್ಬೇಕ್ರಿ. ಅಪ್ಪನೇ ಸಾಯ್ಸಕ್ ನಿಂತ್ರೆ ಏನಂತ ಕೂಗ್ಬೇಕ ಆ ಮಗ? ಯಾರೋ ಸಾಯ್ತಾರೆ ಅಪ್ಪ ಅನ್ಬೋದು, ಅಪ್ಪನೇ ಕವಲಿಗೆ ತಳ್ಳು ಕೂತ್ಕೋದ್ರೆ ಯಾರನ್ನ ಕೂಗ್ಬೇಕಾ ಕಂದ? ಎಷ್ಟು ಮಟ್ಟಿಗೆ ಆಯ್ತಾ ಇದೆ ಕ್ರೂರತೆ, ಇದು ಮನುಷ್ಯತ್ವನ ಎಲ್ಲಿಗೆ ಹೋಯ್ತಾ ಇದೆ? ಅದಕ್ಕೆ ಬಂಧುಗಳೇ, ದಯಮಾಡಿ ಮೊಬೈಲ್ ಎಲ್ಲರ ಕೈಲೂ ಬತ್ತಾದ ಈಗ. ಅಕ್ಷರ ಜ್ಞಾನ ಇಲ್ದೇರು ಮೊಬೈಲ್ ಜ್ಞಾನ ಸೂಪರ್ ಬಂದದ ಈಗ. ಮೊಬೈಲ್ ನಂಬರ್ ಹೆಂಗೆ ಹೇಳ್ತಾರೆ ಗೊತ್ತಾ? 1ನೇ ಕ್ಲಾಸ್ ಓದಿಲ್ಲ, ಚೆನ್ನಾಗಿ ಹೇಳ್ತಾರೆ ನಂಬರ್. ಹೊಡ್ಕೋ ನಂಬರ್ 99 ಅಂತಾರೆ, 99 01 ಹಿಂಗ್ ಶುರುವ, ಕನ್ನಡ ಇಂಗ್ಲೀಷು ಎಲ್ಲ ಮಿಕ್ಸಿಂಗ್ ಒಂದ್ ಕಡೆಯಿಂದ. ಈ ಮೊಬೈಲ್ ಜ್ಞಾನ ಬಂದರೂ ಸರಿ, ಆದರೆ ಒಂದ್ ಥರದಲ್ಲಿ ತಪ್ಪು. ಹೆಂಗೆ ಅಂದರೆ ಕೆಟ್ಟ ಕೆಟ್ಟದ್ದು ನೋಡ್ಬಿಟ್ಟು ತಪ್ಪು ತಪ್ಪು ತಿಳ್ಕೊಂಡು ಯಾರೊಬ್ಬ ಪೋಸ್ಟ್ ಹಾಕ್ತಾನೆ ಆ ಜಾತಿ ಬಗ್ಗೆ ಧರ್ಮದ ಬಗ್ಗೆ, ಅದು ಯೋಚನೆನೇ ಮಾಡದೆ ಮುಂದುವರ್ಸ್ಬಿಡ್ತೀವಲ್ಲ, ಇದು ದೊಡ್ಡ ತಪ್ಪಾಗ್ಬಿಡ್ತದೆ. ಅದಕ್ಕೆ ಸತ್ ಮೇಲೆ ಎಲ್ಲರೂ ಒಂದೇ ಜೈಸೋಮಣ್ಣಂಗೆ ನಾವು ನೀವೆಲ್ಲ. ಆ ಕಣ್ಣೀರಿಗೆ ಜಾತಿ ಇಲ್ಲ, ತೋರೋ ಪ್ರೀತಿಗೆ ಜಾತಿ ಇಲ್ಲ. ಮಳವಳ್ಳಿ ರೋಡಲ್ಲಿ ನೀವು ಹೋಗ್ತಿರ್ತೀರಿ, ಆಕ್ಸಿಡೆಂಟ್ ಆಗದೆ, ಒಂದು ಮಗು ಬಿದ್ದಿ ತಲೆ ಒಳಗೆ ಸತ್ತೋಗದೆ, ಕಣ್ಣೀರು ಬರಲ್ವೇನ್ರಿ? ಅದೇ ಅದೇ ಯಾವ ಕ್ಯಾಸ್ಟ್ ನೋಡು, ಆಮೇಲೆ ಅಳಮ್ಮ ಅಂದಾರೆ ಯಾರ. ಮೊದಲು ಕಣ್ಣೀರು, ಆಮೇಲೆ ಯಾವ ಊರು. ಅದಕ್ಕೆ ದಯಮಾಡಿ ಮನುಷ್ಯತ್ವವುಳ್ಳವರಾಗೋಣ, ಪರಮ ಪೂಜ್ಯರನ್ನ ಹಿರಿಯರನ್ನ ಪ್ರಾತಸ್ಮರಣೆ ನೆನ್ಕೊಳ್ಳೋಣ, ಗುಣವಂತರಾಗೋಣ. ಹಣಕ್ಕಿಂತ ನಮಗೆಲ್ಲ ಅದು ಗುಣ, ನಮ್ಮ ಗುಣ ಸರಿಯಾಗಿದ್ರೆ ಹಣ ಹಿಂದೆ ಬರ್ತಾರೆ, ಎಲ್ಲಿಗೋಯ್ತದದು ಬಂದೇ ಬರ್ತದೆ, ಬರ್ತದೆ ಖಂಡಿತವಾಗಿ. ಜೀವನ ಸುಗಮವಾಗಲಿ. ಅದಕ್ಕೆ ನಾವು ಪುಷ್ಪದ ಮೇಲೆ ಕುಳಿತುಕೊಳ್ಳೋ ಜೇನ್ನೊಣ ಆಗ್ಬಿಡುವ, ತಿಪ್ಪೆ ಮೇಲೆ ಕೂತ್ಕೊಂಡು ನೊಣ ಆಗೋ ಬುದ್ಧಿಯ ಸ್ವಲ್ಪ ಕಡಿಮೆ ಮಾಡಿ ಅವನ್ನೆಲ್ಲ ದೂರ ಇಟ್ಟರೆ ನಮ್ಮ ಬದುಕು ಆನಂದ ಅಜರಾಮ.
ಇಲ್ಲಿ ನಮಃ ಶಿವಾಯ.
ನಮಃ ಶಿವಾಯ.
ನೀನ್ ಹೇಳ ತಿಮ್ದಾಸೋ, ನಮಃ ಶಿವಾಯ. ನೀನ್ ಹೇಳ ನಿಮ್ಮಟ್ಟಿ ಶಿವ ಏನ್ ಹೇಳ ಕಣೋ, ನಮಃ ಶಿವಾಯ. ಹಾ, ನೀನ್ ಹೇಳ ನಮಃ ಶಿವಾಯ.
ಬೇಷ್. ಈ 5 ಅಕ್ಷರಗಳನ್ನ ಬರ್ಕೊಟ್ಟು ಗುರುಗಳು, ಆ ಗುರುಗಳಾಗಿರ್ತಕ್ಕಂಥ ವ್ಯಾಘ್ರಾನಂದ ಮಹರ್ಷಿಗಳು ಹೇಳ್ತಾರೆ, ಮಹಾದೇವ ನೀನು ಈ ರೀತಿಯಾಗಿ ತಿದ್ದಬೇಕು ಅಂತ ಆ 5 ಅಕ್ಷರಗಳನ್ನ ಬರ್ಕೊಟ್ಟು ಗುರುಗಳು ಸ್ಥಾನ ಪೂಜೆಗೆ ಅಂತ ಹೊರಟಿದ್ದಾರೆ. ಇವನು ಚೆಲ್ಲಾಟಗಾರ ಮಾದಪ್ಪ ಬರ್ಕೊಟ್ಟಿರ್ತಕ್ಕಂಥ 5 ಅಕ್ಷರಗಳನ್ನ ಅಳಿಸ್ಬಿಟ್ಟು ತನ್ನ ಮನೋಇಚ್ಛೆ ಬಂದಂತೆ ಬರದ. ಏನಂತ ಬರದ? ಒಂದುಂಟು ಒಂದಿಲ್ಲ, ಎರಡುಂಟು ಎರಡಿಲ್ಲ, ಮೂರುಂಟು ಮೂರಿಲ್ಲ, ನಾಲ್ಕುಂಟು ನಾಲ್ಕಿಲ್ಲ, ಐದುಂಟು ಐದಿಲ್ಲ, ಆರುಂಟು ಆರಿಲ್ಲ, ಏಳುಂಟು ಏಳಿಲ್ಲ, ಎಂಟುಂಟು ಎಂಟಿಲ್ಲ, ಒಂಬತ್ತುಂಟು ಒಂಬತ್ತಿಲ್ಲ. ಏನಪ್ಪ ಸಾಕು ಅನ್ನೊಂದಕ್ಕೆ ಹೋಗ್ಬಿಡಿ. 10 ಸಾಲುಗಳನ್ನು ಬರೆದು ಬಿಟ್ಟು ಕೂತವನೇ. ಗುರುಗಳ ಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ರು. ಅಂತ ತಿದ್ದಬೇಕು ಅಂತ ತಿದ್ದಿದೇನಪ್ಪ?
ತಿದ್ದಿದ್ದೀನಿ ಗುರುಗಳೇ.
ಇದೇ ನಾನು ಬರ್ಕೊಟ್ಟಿದ್ದು ಬರೀ 5 ಅಕ್ಷರಗಳು. ಇಲ್ಲಿ ಅಲ್ಲಿಗೆ ತುಂಬಾ ಕಾಣ್ತಾ ಇದೆಯಲ್ಲ, ಯಾರು ಇವನು ಬರ್ಕೊಟ್ನ?
ಇಲ್ಲ ಗುರುಗಳೇ, ಅವನಿಗೆ ಬರಲ್ಲ.
ಅವನು
ಅವನು
ಮತ್ತೆ ಇನ್ಯಾರು ಬರ್ಕೊಟ್ರು?
ನಾನೇ ಬರ್ದೆ ಗುರುಗಳೇ.
ಏಯ್ ಬೆತ್ತ ಕೊಡಲಿ, ಚರ್ಮ ಸುಂದು ಬಿಡ್ತೀನಿ ಬಡವನಿಗೆ. ಇವತ್ತು ನನ್ನ ಮಟ್ಟಕ್ಕೆ ಮೊದಲು ಬಂದು ಇಷ್ಟಕ್ಷರ ಬರೋದಕ್ಕೆ ಸಾಧ್ಯವಿಲ್ಲ. ಹೇಳ, ಯಾರು ಕೊಟ್ರು?
ನಾನೇ ಬರ್ದೆ ಗುರುಗಳೇ.
ನೀನೇ ಬರ್ದಿಯಾ?
ಹ್ಞೂ ಗುರುಗಳೇ.
ನೀನೇ ಬರ್ದಿದ ಮೇಲೆ ಇದಕ್ಕೆ ಅರ್ಥ ನಿನಗೆ ಗೊತ್ತಿರಬೇಕು.
ಹೇಳ್ತೀನಿ ಗುರುಗಳೇ.
ಓಹೋ, ಹೇಳ್ತೀಯಾ? ಈ 10 ಸಾಲಿಗೆ ನೀನು ವಿಚಾರವನ್ನ ಅಂದ್ರೆ ಅದಕ್ಕೆ ಉತ್ತರವನ್ನು ಹೇಳಿದ್ರೆ ಮಾತ್ರ ಇಲ್ಲಿ ನನ್ನ ಮಠದಲ್ಲಿ ನಿನಗೆ ಅವಕಾಶ. ಇಲ್ಲದ್ರಿದ್ರೆ ನಿನಗೆ ನಾನು ಗುರುವಲ್ಲ, ನನಗೆ ನೀನು ಶಿಷ್ಯನಲ್ಲ. ಕಂತ ಬಂತಗಳನ್ನು ತಗೊಂಡು ಇವತ್ತೇ ಮಠ ಬಿಟ್ಟು ತೊಲಗಬೇಕಾಗುತ್ತೆ. ಹೇಳ್ತೇ ಇಲ್ವೋ?
ಆಗ್ಬೋದು ಗುರುಗಳೇ, ಹೇಳ್ತೀನಿ ಹೇಳ್ತೀನಿ ಗುರುಗಳೇ.
ಹೇಳ್ತೀಯಾ? ಕೇಳು ಹಾಗಾದ್ರೆ. ಒಂದು ಒಂದಿಲ್ಲ, ಏನೋ ಇದ್ರ ಅರ್ಥ ಹೇಳೋ. ಹೇಳ್ತೀನಿ ಗುರುಗಳೇ. ಸಕಲ ಬ್ರಹ್ಮಾಂಡಕ್ಕೂ ಪ್ರಾಣಿ ಮೌಲಿಕಗಳಿಗೂ ಪರಮಾತ್ಮನೊಬ್ಬನೇ ತಂದೆ. ಉಣುವ ಮನುಷ್ಯನಿಗೆ ಅನ್ನವಾಗಿ, ಪಶುಗಳಿಗೆ ಆಗಿ, ಕಲ್ಲೊಳಗಿರ್ತಕ್ಕಂಥ ಕಪ್ಪೆಗೂ ಕೂಡ ನೀರು ಮರಳನ್ನು ಕೊಡ್ತಕ್ಕಂಥವನೇ ಸರ್ವಂತ ರಾಮೇಶಿವ. ಶಿವನಿಲ್ಲದ ಜಗವಿಲ್ಲ, ಜಗವಿಲ್ಲದ ಶಿವನಿಲ್ಲ. ಸಕಲ ಜೀವಕೋಟಿಗಳ ಅಂತರಾತ್ಮದಲ್ಲಿ ತುಂಬಿರ್ತಕ್ಕಂಥ ಏಕೈಕ ಸ್ವರೂಪನೇ ಭಗವಂತ ಅನ್ನೋದಕ್ಕೆ ಒಂದುಂಟು ಒಂದಿಲ್ಲ ಅಂತ ಬರೆದು ಬಿಟ್ಟೆ ಗುರುಗಳೇ. ಬಲ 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 ಬಲ. ಚಪ್ಪಾಳೆ ಹೊಡ್ರಿ. ಅಯ್ಯೋ ಶಿವ.
ಕಂಡನ.
ಏ ಮಾದಪ್ಪನಿಗ ಸ್ವಲ್ಪ ಚಪ್ಪಾಳೆನಾರು ಹೊಡೆದ್ರೆ ಸ್ವಲ್ಪ GSTನಾರು ಕಮ್ಮಿ ಇತ್ತಾಗ.
ಏನ್ ಟ್ಯಾಕ್ಸ್ ಅಣ್ಣ?
ಟ್ಯಾಕ್ಸ್ ಅಲ್ಲ ಕಣ. G ಅಂದ್ರೆ ಗ್ಯಾಸ್ಟ್ರಿಕ್, S ಅಂದ್ರೆ ಶುಗರು, T ಅಂದ್ರೆ ಟೆನ್ಷನು, ಮೂರು ಕಮ್ಮಿ ಆಯ್ತ.
ಆಹಾ,
ಸೊಳ್ಳನು ಅತ್ತಗಿತ್ತಾಗೋಯ್ತ, ರಕ್ತನು ಚಲನ ಮಲನ ಆಯ್ತ. ಒಂದ್ಸಾರಿ ಚಪ್ಪಾಳೆ ಹೊಡೆದ್ರೆ ಒಂದ್ 5 ದಿವಸ ಆಯಸ್ಸು ಮುಂದ್ಕೋಯ್ತೆ.
ಹೌದು.
ನೀವು ಹೊಡಿತೀರ ನೋಡ್ರಿ ಇಂಕೆವೋ ಹಂಗದೆ. ಏಡ್ರಿಂದೆಲ್ಲಾರು ಹೊಡ್ಕೊಂಡೋಗಿ ಪಾಪ ಕಳ್ಳಪುರಿ ಟೀ ಕುಡಿತಾವ್ರ. ಟೀನು ಬಿಟ್ಬಿಟ್ರೆ ಏನ್ ಕೇಳಕ್ ಚೆಲ್ಲೋಯ್ತ. ಇರ್ಲಿ.
ನೀ ಹೇಳು ಮಹಾದೇವ, ಎರಡುಂಟು ಎರಡಿಲ್ಲ ಅಂದ್ರೇನಪ್ಪ ಗುರುಗಳೇ? ಮಾನವ ಇಷ್ಟು ವೈಭೋಗದಲ್ಲಿದ್ರೂ ಕೂಡ, ಚಿನ್ನದ ಪೆಟ್ಟಿಗೆ ಮೇಲೆ ಕುಳಿತಿದ್ರು ಕೂಡ ಅವನ ಸಂಗಡ ಬರ್ತಕ್ಕಂತಹದ್ದು ಎರಡೇ ಗುರುಗಳೇ. ಒಂದು ಜೀವನ ಪರ್ಯಂತ ಮಾಡಿರ್ತಕ್ಕಂಥ ಪಾಪ, ಇನ್ನೊಂದು ಜೀವನ ಪರ್ಯಂತ ಮಾಡಿರ್ತಕ್ಕಂಥ ಪುಣ್ಯ. ಕಣ್ಣಿಗೆ ಕಾಣುವ ನಿಜವಾದ ದೇವರೆಂದರೆ ತಾಯಿ ತಂದೆ. ಬೆಳಕನ್ನು ನೀಡುವ ಜ್ಯೋತಿ ಸ್ವರೂಪಗಳು ಸೂರ್ಯ ಚಂದ್ರ. ಕಾಲಮಾನಗಳನ್ನು ತಿಳಿಸ್ತಕ್ಕಂತಹದ್ದು ಹಗಲು ರಾತ್ರಿ. ಮನುಷ್ಯನಿಗೆದುರಾಗ್ತಕ್ಕಂತಹದ್ದು ಕಷ್ಟ ಸುಖ, ಇವುಗಳೆಲ್ಲ ಎರಡು ಗುರುಗಳೇ. ಇದಕ್ಕೆ ಎರಡುಂಟು ಎರಡಿಲ್ಲ ಅಂತ ಬರೆದು ಬಿಟ್ಟೆ ಗುರುಗಳೇ. ಆಹಾ, ಬಲ ಬಲ ಬಲ. ಮೂರುಂಟು ಮೂರಿಲ್ಲ ಅಂದ್ರೆ ಗುರುಗಳೇ, ರಜಸತ್ವ ತಮಗುಣಗಳಿಂದ ಸೃಷ್ಟಿಸಲ್ಪಟ್ಟ ಬ್ರಹ್ಮ ವಿಷ್ಣು ಮಹೇಶ್ವರ ಎಂಬತಕ್ಕಂಥ ತ್ರಿಮೂರ್ತಿಗಳ ಮೂವರು. ಶಿವನಿಗುಂಟು ಮೂರು ಕಣ್ಣುಗಳು. ತ್ರಿಸಂಧ್ಯಾ ಕಾಲದಲ್ಲಿ ತ್ರಿಮೂರ್ತಿಗಳನ್ನು ಅರ್ಚಿಸಿ ಧ್ಯಾನಿಸಿ ಪೂಜಿಸ್ತಕ್ಕಂಥ ಸಂಕೇತಾರ್ಥವೇ ಮೂರುಂಟು ಮೂರಿಲ್ಲ ಅಂತ ಬರೆದು ಬಿಟ್ಟೆ ಗುರುಗಳೇ. ಬಲ ಬಲ ಬಲ. ಹಾಗಾದ್ರೆ ನಾಲ್ಕುಂಟು ನಾಲ್ಕಿಲ್ಲ ಅಂದ್ರೆ ಗುರುಗಳೇ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ ಅಂತ ವೇದಗಳ ನಾಲ್ಕು. ಮನುಷ್ಯನಿಗಿರ್ತಕ್ಕಂಥ ಪುರುಷಾರ್ಥಗಳ ನಾಲ್ಕು. ಕೃತ, ತ್ರೇತ, ದ್ವಾಪರ, ಕಲಿ ಎಂಬತಕ್ಕಂಥ ಯುಗಗಳ ನಾಲ್ಕು. ಇದಕ್ಕೆ ನಾಲ್ಕುಂಟು ನಾಲ್ಕಿಲ್ಲ ಅಂತ ಬರೆದು ಬಿಟ್ಟ ಗುರುಗಳೇ. ಐದುಂಟು ಐದಿಲ್ಲ ಅಂದ್ರೆ ಗುರುಗಳೇ, ಈಗ ತಾನೇ ಬರ್ಕೊಟ್ಟಿದ್ರಲ್ಲ ನಮ ಶಿವಾಯ ಎಂಬತಕ್ಕಂಥ ಪ್ರಣವ ಪಂಚಾಕ್ಷರಿ ಮಂತ್ರ. ಈ ಮಂತ್ರಕ್ಕಿಂತ ಮಿಗಿಲಾದ ಮಂತ್ರವೇ ಇಲ್ಲ ಗುರುಗಳೇ. ಈ ಪ್ರಣವ ಪಂಚಾಕ್ಷರಿ ಮಂತ್ರವನ್ನ ಪಂಚಾಚಾರದಿಂದ ಅರ್ಚಿಸಿ ಧ್ಯಾನಿಸಿ ಸಂಕೇತ ಐದುಂಟು ಐದಿಲ್ಲ ಅಂತ ಬರೆದು ಬಿಟ್ಟ ಗುರುಗಳೇ. ಬಲ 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 ಬಲ. ಆರುಂಟು ಆರಿಲ್ಲ ಅಂದ್ರೆ ಗುರುಗಳೇ, ಶಿವಯೋಗಿಗಳ ರಚಿಸಿರ್ತಕ್ಕಂಥ ಷಡ್ಸ್ಥಲಗಳು, ಷಡಾಕ್ಷರಿ ಮಂತ್ರಗಳು, ಷಟ್ಲಿಂಗಗಳು, ಷಟ್ಪದಿಗಳು, ಷಟ್ಕೋನಗಳು, ಇವುಗಳೆಲ್ಲ ಆರರ ಪದದ ಸಂಕೇತಾರ್ಥ ಗುರುಗಳೇ. ಇದಕ್ಕೆ ಆರುಂಟು ಆರಿಲ್ಲ ಅಂತ ಬರೆದು ಬಿಟ್ಟ ಗುರುಗಳೇ. ಆಹಾ. ಏಳುಂಟು ಏಳಿಲ್ಲ ಅಂದ್ರೆ ಗುರುಗಳೇ, ಸಂಗೀತದಲ್ಲಿ ಸಪ್ತಸ್ವರಗಳು, ಬಣ್ಣಗಳಲ್ಲಿ ಏಳು ಬಣ್ಣಗಳು, ವಾರಗಳಲ್ಲಿ ಏಳು ವಾರಗಳು, ದೇವತೆಗಳಲ್ಲಿ ಸಪ್ತಮಾತೃಕೆಯರು, ಇವುಗಳಲ್ಲಿ ಏಳು. ಮಾನವ ನೀನು ಜ್ಞಾನವಂತನಾಗಿ ಮೇಲೆ ಕೆದ್ದೇಳಿ ಎಂಬತಕ್ಕಂಥ ಸೂಚನೆ ಕೊಡ್ತಕ್ಕಂತಹದ್ದು. ಇದಕ್ಕೆ ಏಳುಂಟು ಏಳಿಲ್ಲ ಅಂತ ಬರೆದು ಬಿಟ್ಟ ಗುರುಗಳೇ. ಬಲ ಬಲ. ಎಂಟುಂಟು ಎಂಟಿಲ್ಲ ಅಂದ್ರೆ ಏನಪ್ಪ ಮಹಾದೇವ ಗುರುಗಳೇ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ನೈಋತ್ಯ, ವಾಯುವ್ಯ, ಆಗ್ನೇಯ ಎಂಬತಕ್ಕಂಥ ಭೂಮಿಗುಂಟು ಎಂಟು ದಿಕ್ಕುಗಳು. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ತೀರ್ಥ ಮಂತ್ರಗಳೆಂಬತಕ್ಕಂಥ ಅಷ್ಟಾವರಣಗಳು, ಅಷ್ಟೈಶ್ವರ್ಯಗಳು. ಒಂದು ಮಂಟಪಕ್ಕೆ ಉಂಟು ಎಂಟು ಮೂಲೆಗಳು. ಇವುಗಳೆಲ್ಲ ಎಂಟರ ಪದದ ಸಂಕೇತಾರ್ಥ ಗುರುಗಳೇ. ಇದಕ್ಕೆ ಎಂಟುಂಟು ಎಂಟಿಲ್ಲ ಅಂತ ಬರೆದು ಬಿಟ್ಟ ಗುರುಗಳೇ. ಒಂಬತ್ತುಂಟು ಒಂಬತ್ತಿಲ್ಲ ಅಂದ್ರೆ ಏನಪ್ಪ ಮಹಾದೇವ ಗುರುಗಳೇ, ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಎಂಬತಕ್ಕಂಥ ಒಂಬತ್ತು ನವಗ್ರಹಗಳು. ತಾಯಿ ಒಂದು ಮಗುವಿಗೆ ಜನ್ಮ ಕೊಡಬೇಕಾದ್ರೆ 9 ತಿಂಗಳು, ತಾಯಿ ಗರ್ಭದಲ್ಲಿ 9 ತಿಂಗಳು ಇದ್ದು ಭೂಮಿಗುಟ್ಟಿ 90 ವರ್ಷಕ್ಕೂ ಅಧಿಕವಾಗಿ ಬಾಳುತ್ತಾನೆ. ಇದು 9. ನವರಸಗಳು, ನವಲೀಲೆಗಳು, ನವಶಕ್ತಿಗಳು, ನವಯೋಗಗಳು, ಇವುಗಳೆಲ್ಲ ಒಂಬತ್ತರ ಪದದ ಸಂಕೇತಾರ್ಥ ಗುರುಗಳೇ. ಇದಕ್ಕೆ ಒಂಬತ್ತುಂಟು ಒಂಬತ್ತಿಲ್ಲ ಅಂತ ಬರೆದು ಬಿಟ್ಟ ಗುರುಗಳೇ.
ಇನ್ನೊಂದೇ ಒಂದ್ ಸಾಲದ ಹೇಳ್ಬಿಡಪ್ಪ, ಹತ್ತುಂಟು ಹತ್ತಿಲ್ಲ ಅಂದ್ರೆ ಏನಪ್ಪ ಮಹಾದೇವ? ಗುರುಗಳೇ, 9 ತುಂಬಿದ ಮೇಲೆ 10 ಎಲ್ಲಿಗೆ? ನಿನಗೆ ಸ್ವರ್ಗದ ಬಾಗಿಲು ತೆಗೆದಿದೆ 10, ನಿನಗೆ ಕೈಲಾಸದ ಮೆಟ್ಲು ಸಿಕ್ಕಿದೆ 10, ನಿನಗೆ ಮುಕ್ತಿಯ ಪಥ ದೊರಕಿದೆ 10. ಈ 10 ವಿಚಾರಗಳನ್ನು ಬಲ್ಲವರು ತತ್ವಜ್ಞಾನಿಗಳಾಗಿರ್ತಾರೆ ಗುರುಗಳೇ. ಇದಕ್ಕೆ ಹತ್ತುಂಟು ಹತ್ತಿಲ್ಲ ಅಂತ ಬರೆದು ಬಿಟ್ಟ ಗುರುಗಳೇ. ಆಹಾ ಹಾ ಹಾ ಮಹಾದೇವ, ನೀನು ವಿದ್ಯೆ ಹೇಳಿಸ್ಕೊಳ್ಳೋದಕ್ಕೆ ಬಂದವನಲ್ಲ ಕಣಪ್ಪ. ನನಗೆ ಗೊತ್ತಿಲ್ಲದಿರತಕ್ಕಂಥ ವಿದ್ಯೆಗಳನ್ನು ಹೇಳಿ ಪ್ರಥಮ ಶಿಷ್ಯ ನೀನಾದೆ, ನಿನಗೇನಾದ್ರೂ ಬಹುಮಾನ ಕೊಡ್ಬೇಕಲ್ಲ ಅಂತ ಗುರುಗಳು ತಮ್ಮ ಜೋಳಿಗೆಯಿಂದ ಒಂದು ವಿಭೂತಿ ಉಂಡೆ ರೂಪದಲ್ಲಿ ಒಂದು ವಿಭೂತಿ ಉಂಡೆ ರೂಪವನ್ನು ಕೊಡ್ತಾರೆ. ಗುರುಗಳೇ, ಈ ವಿಭೂತಿ ಉಂಡೆ ಇದು ಬರೀ ವಿಭೂತಿ ಉಂಡೆ ಅಲ್ಲ ಕಂದ, ವ್ಯಾಘ್ರಾಂಧ ಮಹರ್ಷಿಗಳು ಕೊಟ್ಟಿರ್ತಕ್ಕಂಥ ವ್ಯಾಘ್ರ. ವ್ಯಾಘ್ರ ಅಂದ್ರೆ ಹುಲಿ. ನೀ ಎಲ್ಲಿ ಬೇಕಲ್ಲಿ ನಿಂತ್ಕೊಂಡು ಜೈ ಗುರುದೇವ ಅಂತ ಕರಿ, ನಿನ್ನ ಕಣ್ಣೆದುರಿಗೆ ಒಂದು ಹುಲಿ ಪ್ರತ್ಯಕ್ಷವಾಗುತ್ತೆ. ಆ ಹುಲಿಯೇ ಮುಂದೆ ನಿನಗೆ ವಾಹನವಾಗುತ್ತೆ. ಇವತ್ತು ನಾವು ಮಾದೇಶ್ವರನ ಬೆಟ್ಟದಲ್ಲಿ ಹುಲಿ ವಾಹನವೇ ಇಳಿಸ್ತೀವಿ ನೋಡಿ, ಹುಲಿ ಮೇಲೆ ಕುಳಿತರದೇ ಅವನ ರೂಪ. ಅದನ್ನ ವಿಭೂತಿ ಉಂಡೆ ರೂಪದಲ್ಲಿ ಬಹುಮಾನವಾಗಿ ಕೊಟ್ಟವರು ಶ್ರೀಶೈಲದಲ್ಲಿ ವ್ಯಾಘ್ರಾಂಧ ಮಹರ್ಷಿಗಳು. ಅದು ಮುಂದೆ ಕೊಳ್ಳೆಗಾಲ ತಾಲೂಕಲ್ಲೇ ಬರುತ್ತೆ ನೋಡಿ. ಇವತ್ತಂತರ ಹತ್ತರ ಪದವಿಯನ್ನ ನಮ್ಮ ಶ್ರೀ ನಾರಾಯಣ ಶೆಟ್ಟಿ ಅವರಿಗೆ ಇವತ್ತು ದೊರಕಿದೆ ಅಂತ ಹೇಳ್ಬೋದು. ಒಂದು ಚಪ್ಪಾಳೆ ಹೊಡಿಬೇಕು. ಯಾಕಂದ್ರೆ ಈ 10 ವಿಚಾರಗಳನ್ನ ಬಲ್ಲರ್ತಕ್ಕಂಥವರು ನಿಜವಾಗ್ಲೂ ಕೂಡ 10ರ ಪದವಿಯನ್ನ ಭಗವಂತ ತಾನೇ ಅನುಗ್ರಹಿಸ್ತಾನಂತೆ. ನಿಜವಾಗ್ಲೂ ಕೂಡ ನಮ್ಮ ನಾರಾಯಣ ಶೆಟ್ಟರವರು ಪುಣ್ಯವಂತರು ಅಂತ ಹೇಳ್ಬೋದು. ಇವತ್ತು ನಮ್ಮ ಮೈಸೂರು ತಾಲೂಕು, ಮೈಸೂರು ಜಿಲ್ಲೆಯಲ್ಲಿ ವರುಣ ಹೋಬಳಿಯಲ್ಲಿ ಬರ್ತಕ್ಕಂಥ ಕೀಳನಪುರ ಗ್ರಾಮದಲ್ಲಿ ಬಾಳಿ ಬದುಕಿದಂತ ಲೇಟು ಕುಂಟ ಪುಟ್ಟಪ್ಪ ಶೆಟ್ಟನವರ ಸುಪುತ್ರರಾಗಿ ಬಾಳಿ ಬದುಕಿದಂತ ಈ ನಾರಾಯಣ ಶೆಟ್ಟರವರು ಇವತ್ತು ಈ ಜಗತ್ತನ್ನು ಬಿಟ್ಟು ಪರಮಾತ್ಮನಲ್ಲಿ ಸ್ವರ್ಗಸ್ಥರಾಗಿರ್ತಕ್ಕಂಥವರ ದಿವಸವನ್ನು ನಾವೆಲ್ಲರೂ ಕೂಡ ಭಕ್ತಿನಿಷ್ಠೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಿಮ್ಗೆಲ್ರಿಗೂ ಟೀ ಬಂದ್ಬಿಟ್ಟದೆ. ಈ ಸಂದರ್ಭದಲ್ಲಿ ಒಂದು ಸಿದ್ದಪ್ಪಾಜಿ ಗೀತೆನಾರ್ಥ ನಮ್ಮ ಕಾರ್ಯಕ್ರಮ ಮುಂದಿನ ಬಾಕಿ ಬರೋಣ. ಅಷ್ಟೊಂದು ಗಂಟೆ ಎಲ್ಲ ಗಲಾಟೆ ಮಾಡ್ಕೊಂಡೆ ಕುಡ್ಕೊಳ್ಳಿ, ಇನ್ನೇನ್ ಮಾಡಿದ್ರಿ. ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂಡಾಯವತ್ತು ತಂದರೋ, ಭಾರಿ ಕಂಡಾಯ ತಂದರೋ. ಸಿದ್ದಪ್ಪಾಜಿಯವರ ಪಾದಕ್ಕೆ, ನರಗ ದೊಡ್ಡವರ ಪಾದಕ್ಕೆ. ನೀವು ಕೂಗಕ್ ಹೋಗ್ಬೇಡಿ, ಪುರಿ ಈಚೆ ಬಂದ್ಬಿಟ್ಟು. ಎಡಗಡೆಗೆ ರಾಸಪ್ಪಾಜಿ, ಬಲಗಡೆಗೆ ಚೆನ್ನಮ್ಮ, ಬರುವ ಚಂದ ನೋಡಿರೋ ಸ್ವಾಮಿಯ, ಬಾಡುವಂದ ನೋಡಿರೋ, ಒಲಾಡು ಅಂತ ನೋಡಿರೋ.
ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯ ಹೊತ್ತು ತಂದರು, ಬಾರಿ ಕಂದಾಯ ತಂದರು. ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯ ಹೊತ್ತು ತಂದರು, ಬಾರಿ ಕಂದಾಯ ತಂದರು. ಎಡಗಡೆಗೆ ರಾಜಪ್ಪಾಜಿ, ಬಲಗಡೆಗೆ ಚನ್ನಮ್ಮ, ಎಡಗಡೆ ರಾಜಪ್ಪಾಜಿ, ಬಲಗಡೆಗೆ ಚನ್ನಮ್ಮ, ಬರುವ ಚಂದ ನೋಡಿರೋ ನಮ್ಮ ಸ್ವಾಮಿಯ, ಬಲಾಡು ಅಂದ ನೋಡಿರೋ, ಬಲಾಡು ಅಂದ ನೋಡಿರೋ. ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯವರು ತಂದರು, ಬಾರಿ ಕಂದಾಯ ತಂದರು. ಹಣ್ಣುಕಾಯಿ ಉಂಬಾಳೆ ಸಿಹಿಬಾಳೆ ನೀರಿಗೆ ಮಡಿಯಾಯಿತು ಅಂಬರ. ಹಣ್ಣುಕಾಯಿ ಉಂಬಾಳೆ ಸಿಹಿಬಾಳೆ ಅಂಜೂರ ಭಂಗಿ ಸೊಪ್ಪು ನೀರಿಗೆ ಮಡಿಯಾಯಿತು ಅಂಬರ. ಸ್ವಾಮಿಗೆ ಸಿದ್ದಯ್ಯ ಸ್ವಾಮಿ ಬಂದರು ಊರಿಗೆ, ಕಂದಾಯ ತಂದರು, ಬಂದರು.
ಕುರುಬನಕಟ್ಟೆ ಕಂದಾಯ, ಪಾಪ ತೊಳೆವ ಕಂದಾಯ, ಜಗದ ನೋವು ನೀಗಲು ಹೊತ್ತವರೇ ಸಿದ್ದಯ್ಯ. ಕುರುಬನಕಟ್ಟೆ ಕಂದಾಯ, ಪಾಪ ತೊಳೆವ ಕಂದಾಯ, ಜಗದ ನೋವು ನೀಗಲು ಹೊತ್ತವರೇ ಸಿದ್ದಯ್ಯ. ಒಪ್ಪೇಗೌಡನ ಪುರಗೆ ಹೋದರೆ ಬೇಡಿದ ವರವ ಕೊಡುವರು, ಧರೆಗೆ ಇಳಿದು ಬರುವರು. ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯ ಹೊತ್ತು ತಂದರು, ಪಾರಿ ಕಂದಾಯ ತಂದರು. ಭಾಗ್ಯ ಕೊಡುವ ಕಂದಾಯ, ಭಕ್ತಿ ಕೊಡುವ ಕಂದಾಯ, ಜ್ಞಾನ ಜ್ಯೋತಿ ಬೆಳಗಲು ಪರಂ ಜ್ಯೋತಿ ಲಿಂಗಯ್ಯ. ಭಾಗ್ಯ ಕೊಡುವ ಕಂದಾಯ, ಭಕ್ತಿ ಕೊಡುವ ಕಂದಾಯ, ಜ್ಞಾನ ಜ್ಯೋತಿ ಬೆಳಗಲು ಪರಂ ಜ್ಯೋತಿ ಲಿಂಗಯ್ಯ. ಮನೆ ಮನೆ ದೇವರಾದರೋ ಮಂಟೇದ ಸ್ವಾಮಿ, ಮಠಕ್ಕೆ ಒಡೆಯರಾದರೋ, ಧರೆಗೆ ಬೆಳಕ ತಂದರೋ. ಸಿದ್ದಯ್ಯ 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 ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯ ತಂದರು, ಮಾರಿ ಕಂದಾಯ ತಂದರು. ಎಡಗಡೆಗೆ ರಾಜಪ್ಪಾಜ, ಬಲಗಡೆಗೆ ಚನ್ನಾಜಮ್ಮ, ಎಡಗಡೆ ರಾಜಪ್ಪಾಜ, ಬಲಗಡೆಗೆ ಚನ್ನಾಜಮ್ಮ. ಬರುವ ಚಂದ ನೋಡಿರೋ ನಮ್ಮ ಸ್ವಾಮಿಯ ಬಲಾಡ ಅಂದ ನೋಡಿರೋ, ಬಲಾಡ ಅಂದ ನೋಡಿರೋ. ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯ ಹೊತ್ತು ತಂದರು, ಪಾರಿ ಕಂದಾಯ ತಂದರು, ಪಾರಿ ಕಂದಾಯ ತಂದರು.